ಸಿದ್ದರಾಮಯ್ಯ ವಿರುದ್ಧ ಲೋಕಾಯುಕ್ತದಲ್ಲಿ ಎಫ್ಐಆರ್. ನಾಳೆಯಿಂದ ಸಿಎಂ ವಿರುದ್ಧ ಅಧಿಕಾರಿಗಳ ತನಿಖೆ. ನಿರೀಕ್ಷಣಾ ಬೇಲ್ ಸಿಕ್ಕಿದ್ರೆ ಮಾತ್ರ ಬಚಾವ್. ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದ ಕೇಸರಿ. ಸಿದ್ದು ವಿರುದ್ಧ ಹೋರಾಟಕ್ಕೆ ವಿಜಯೇಂದ್ರ ಕರೆ. ಸಿಎಂ ಬಂದಲ್ಲಿ ಕಪ್ಪು ಬಾವುಟ ಪ್ರದರ್ಶನಕ್ಕೆ ಹುಕ್ಕಂ. ಕಂಟ್ರೋಲ್ ತಪ್ಪಿದ ಮಿಲ್ಕ್ ಟ್ಯಾಂಕರ್ ಪಲ್ಟಿ. ಬಿಂದಿಗೆ ಕ್ಯಾನ್ ಹಿಡಿದು ಹಾಲು ತುಂಬಿಕೊಂಡ ಲೋಕಲ್ಸ್. ಪಾವಗಡದ ವಡ್ಡರಹಟ್ಟಿ ಬಳಿ ಘಟನೆ. ಚಿಕ್ಕಮಗಳೂರಲ್ಲಿ ನಿಲ್ಲದ ಕಾಡಾನೆಗಳ ಹಾವಳಿ. ಮೂಡಿಗೆರೆ ಪಟ್ಟಣದಲ್ಲಿ ಒಂಟಿ ಸಲಗ ರೌಂಡ್ಸ್. ರಸ್ತೆಯಲ್ಲಿ ಮನಸ್ಸೋ ಇಚ್ಛೆ ಓಡಾಡಿದ ಗಜರಾಜ. ಮಹಾಪ್ರವಾಹಕ್ಕೆ ತತ್ತರಿಸಿದ ನೇಪಾಳ. ಭಾರೀ ಭೂಕುಸಿತಕ್ಕೆ 120 ಮಂದಿ ಬಲಿ, 60 ಜನ ನಾಪತ್ತೆ. 226ಕ್ಕೂ ಮನೆಗಳು ಮುಳುಗಡೆ. ಪ್ರಾಣ ಉಳಿಸಿಕೊಳ್ಳಲು ಪರದಾಟ.